ಅಲ್ರೋ, ನಿಮ್ಗೇನ್ ಕೀಳಕ್ ಕೆಲ್ಸಗಳಿಲ್ವೇನ್ರೋ ನಿಮ್ಗಳಿಗೆ? ಹಾ, ಆ ತಾಯಿ ಏನ್ರೋ ಕೇಳಬಾರ್ದು ಕೇಳಿದ್ದೇನ್ರೋ? ಏನ್ ನೀವೆಲ್ಲ ಏನ್ ಸಾಚಾರೇನ್ರೋ? ಎಲ್ಲ ಏನ್ ಸತ್ಯ ಹರಿಶ್ಚಂದ್ರನ್ ವಂಶದವ್ರ ನೀವೆಲ್ಲ? ಆ ತಾಯಿ ಬಗ್ಗೆ ಅಪಪ್ರಚಾರ ಮಾಡ್ತಿರಲ್ರೋ ಲೈ ನನ್ನ ಮಕ್ಕಳ. ಧರ್ಮಸ್ಥಳದ ವಿಚಾರದಲ್ಲಿ S I T ಅಧಿಕಾರಿಗಳು ಏನ್ ತನಿಖೆ ಮಾಡ್ಬೇಕೋ ಮಾಡ್ತಾ ಇದಾರೆ. ಮಕ್ಕಳಲ್ಲ, ನೀವು ಪುಂಗದ್ನೆಲ್ಲ ಜನ ನಂಬಲ್ಲ ಕಣ್ರೋ. ಈಗೆಲ್ಲ ಸೋಷಿಯಲ್ ಮೀಡಿಯಾ ಜಗತ್ತು ನೋಡು, ಕಾಣೆ ಆಗ್ಬಿಟ್ಟವ್ರೆ ಅಂದ್ರೆ. ಆ ತಾಯಿ ಆರಾಮಾಗಿ ಕೂತ್ಕೊಂಡು ಒಂದು ವಿಡಿಯೋ ಮಾಡಾಕ್ತು, ಏನ್ ಕಿತ್ಕೊಂಡ್ರ ಅವ್ರದ್ದು? ಪವರ್ ಟಿವಿ ರಾಕೇಶ್ ಶೆಟ್ಟಿ ಇವನೇ ದೊಡ್ಡ ಅಲಾಲ್ ಟೋಪಿ ನನ್ ಮಗ, ಬೇರೆಯವ್ರ ಬಗ್ಗೆ ಅದು ಅವ್ನ ಪಕ್ಕದಲ್ಲಿರೋರ್ನ ಕುಂಡ್ರಸ್ಕಂತಾನೆ.
sujathabaht ಸುವರ್ಣ ನ್ಯೂಸ್ ಚಾನೆಲ್ನವರು sujathabaht ಕಾಣೆಯಾಗಿದ್ದಾರೆ, sujathabaht ಇಲ್ಲ ಅಂತ ಹೇಳುವಂತಹ ಒಂದು ನ್ಯೂಸ್ ವರದಿಯನ್ನ ಮಾಡ್ತಾ ಇದ್ದಾರೆ. ದಯವಿಟ್ಟು sujathabaht ಎಲ್ಲೂ ಹೋಗ್ಲಿಲ್ಲ, ಇಲ್ಲೇ ಇದ್ದಾರೆ. ಎಲ್ಲಿ ಇರ್ಬೇಕಾಗಿರುವ ಜಾಗದಲ್ಲಿ ಅಲ್ಲಿದ್ದಾರೆ. ಇವರಿಗೆ ಬೇರೆ ಏನು ಕೆಲಸ ಇಲ್ಲ, sujathabaht ಕಾಣೆಯಾಗಿದ್ದಾರೆ ಅನ್ನುವಂಥದ್ದನ್ನ.
ಪ್ರತಿದಿನ ಏನಾದ್ರೂ ಸುದ್ದಿಗಳು ಬೇಕು, ಆ ಸುದ್ದಿಗಳೇನಾದ್ರೂ ಜನ ನೋಡ್ತಾನೆ ಇರ್ಬೇಕು, ವ್ಯೂಸ್ಗಳು ಸಿಕ್ಕಾಪಟ್ಟೆ ನಿಮ್ಮ ನ್ಯೂಸ್ಗಳನ್ನ ನೋಡಿ ನೋಡಿ ವ್ಯೂಸ್ಗಳು ಜಾಸ್ತಿ ರನ್ ಆಗ್ಬೇಕು ಅನ್ನೋದೇನಾದ್ರೂ ಇತ್ತು ಅಂದ್ರೆ ಕೇಳ್ರೋ, ಬೇಜಾನ್ ಇದಾವೆ ಕಣ್ರೋ. ಜನರ ಕಷ್ಟಗಳು ಬೇಜಾನ್ ಇದಾವೆ, ಸರ್ಕಾರಗಳು ನಡೆಸ್ತಿರುವಂತ ಹಗರಣಗಳು ಬೇಜಾನ್ ಇದಾವೆ. ಪ್ರತಿ ಒಂದು ಕೂಡ ಒಂದೊಂದು ಸಬ್ಜೆಕ್ಟ್ ಅನ್ನ ತಗೊಂಡು ರುಬ್ರಿ ಹಾಕೊಂಡು ಅಲ್ರೋ, ನಿಮ್ಗೇನ್ ಕೀಳಕ್ ಕೆಲ್ಸಗಳಿಲ್ವೇನ್ರೋ ನಿಮ್ಗಳಿಗೆ? ಹಾ, ಆ ತಾಯಿ ಏನ್ರೋ ಕೇಳಬಾರ್ದು ಕೇಳಿದ್ದೇನ್ರೋ? ಆ ಭೀಮಾ ಅನ್ನೋ ಒಬ್ಬ ವ್ಯಕ್ತಿ ಬಂದಿದ್ದಾನೆ ಸಾಕ್ಷಿಯಾಗಿ, ನಾನು ಇಷ್ಟೆಲ್ಲ ಹೆಣಗಳನ್ನ ಊತಾಕಿದ್ದೀನಿ ಅಂತ ಹೇಳ್ತಾನೆ. ಅವನು ಊತಾಕಿರುವಂತಹ ಹೆಣಗಳಲ್ಲಿ ಯಾವ್ದಾದ್ರೂ ಒಂದು ಅಸ್ಥಿ ಪಂಜರಗಳು ಅಂತ ಏನಾದ್ರೂ ಆ sujathabaht ಅವರು, ಆ ಮೇಡಮ್ ಅವ್ರು ಏನಿದ್ದಾರೆ, ಪಾಪ ಇವತ್ತೋ ನಾಳೆನೋ ಅನ್ನೋ ತರ ಒಂದ್ ಜೀವ ಇದೆ. ತನ್ನ ಮಗಳದೇನಾದ್ರೂ ಅಸ್ಥಿ ಪಂಜರ ಸಿಕ್ಬಿಟ್ರೆ ನನ್ನ ಹಿಂದೂ ಸಂಪ್ರದಾಯದ ಪ್ರಕಾರ ಆ ವಿಧಿವಿಧಾನಗಳನ್ನ ಪೂರೈಸ್ಬಿಡ್ತೀನಿ, ಅದೇ ನನ್ನ ಕೊನೆ ಆಸೆ ಅನ್ನೋ ರೀತಿಯಲ್ಲಿ ಆ ತಾಯಿ ಪರಿಪರಿಯಾಗಿ ಅವಾಗ್ಲಿಂದ ಒಂದೇ ಸ್ಟ್ಯಾಂಡಲ್ಲೇ ಆ ಅಮ್ಮ ಇರೋದು. ಇನ್ನೇನು ಬೇರೆ ಒಂದು ಪದಗಳನ್ನ ಆ ತಾಯಿ ಕೇಳ್ತಾ ಇಲ್ಲ. ನನ್ನ ಮಗಳಿಗೆ ಅನ್ಯಾಯ ಆಗಿದೆ, ಅನ್ಯಾಯಕ್ಕೆ ನ್ಯಾಯ ಬೇಕು, ನನ್ನ ಮಗಳಿಗೆ ಯಾರು ಮೋಸ ಮಾಡಿದ್ದಾರೆ, ಯಾರು ನನ್ನ ಮಗಳಿಗಿಂತ ಒಂದು ಹೀನ ಕೃತ್ಯ ನಡೆಸಿದ್ದಾರೆ, ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ಬೇಕು, ಇದು ಯಾವುದು ಕೇಳ್ತಿಲ್ಲ. ಯಾಕೆ ಅಂದ್ರೆ ಆ ತಾಯಿ ಗೊತ್ತಾಗ್ಬಿಟ್ಟಿದೆ, ಇಲ್ಲೇನಿದ್ರು ಪಾಪಿಗಳಿಗೆ ಮಾತ್ರನೇ ಜನ ಆಗ್ಲಿ, ವ್ಯವಸ್ಥೆ ಆಗ್ಲಿ, ಈ ಕುಲಗೆಟ್ಟಿರುವಂತ ಸಮಾಜ ಆಗ್ಲಿ ಸಪೋರ್ಟ್ ಮಾಡೋದು. ಬಡವ್ರ ಪರ, ಅನ್ಯಾಯಕ್ಕೊಳಗಾಗಿರೋರ್ ಪರ ಯಾವುದೇ ಕಾರಣಕ್ಕೂ ವ್ಯವಸ್ಥೆಗಳು ಕೈ ಜೋಡಿಸಲ್ಲ. ಯಾಕೆ ಅಂದ್ರೆ ದುಡ್ಡಿರೋರ್ ಪರನೇ ಜನನೂ ಕೂಡ ಸಪೋರ್ಟ್ ಮಾಡೋದು. ಹಂಗಿದ್ಮೇಲೆ ನನ್ನ ಮಗಳಿಗೆ ನ್ಯಾಯ ಸಿಗಲ್ಲ ಅಂತ ಆ ತಾಯಿಗೆ ಚೆನ್ನಾಗಿ ಗೊತ್ತಾಗ್ಬಿಟ್ಟಿದೆ. ಹಂಗಾಗಿ ಆ ತಾಯಿ ನ್ಯಾಯ ಕೇಳ್ತಾ ಇಲ್ಲ. ಆ ತಾಯಿ ಕೇಳ್ತಾ ಇರೋದು ಇಷ್ಟೇ, ಅಸ್ಥಿ ಪಂಜರ ಏನಾದ್ರೂ ಈ ಭೀಮಾ ಅನ್ನೋ ವ್ಯಕ್ತಿ ಹುಡುಕ್ ಕೊಡೋ ಅಂತ ರೀತಿಲಿ ಏನಾದ್ರು ಆಗಿ ಸಿಕ್ಬಿಟ್ರೆ, ಒಂದು ಡಿ ಎನ್ ಎ ಮ್ಯಾಚ್ ಆಯ್ತು ಅಂದ್ರೆ ಹೆಂಗೋ ನನ್ನ ಮಗಳ ವಿಧಿವಿಧಾನನ ಮುಗಿಸ್ಬಿಡ್ತೀನಿ, ಅದೇ ನನ್ನ ಕೊನೆ ಆಸೆ ಅನ್ನೋ ರೀತಿಲಿ ಆ ತಾಯಿ ಆ ರೀತಿಲಿ ಇದ್ರೆ ಅಪಪ್ರಚಾರಗಳು ಮಾಡ್ತೀರಾ, ತಾಯಿ ಅಂತವಳಂತೆ ಇಂಥವಳಂತೆ ಅಂತ ಮಾತಾಡ್ತೀರಾ. ಏನ್ ನೀವೆಲ್ಲ ಏನ್ ಸಾಚಾರೇನ್ರೋ? ಎಲ್ಲ ಏನ್ ಸತ್ಯ ಹರಿಶ್ಚಂದ್ರನ್ ವಂಶದವ್ರ ನೀವೆಲ್ಲ? ಹ್ಮ್ ಇಲ್ಲ ಸತ್ಯ ಹರಿಶ್ಚಂದ್ರ ಅವ್ರು ಏನಾದ್ರು ಸಾಯ್ಬೇಕಾದ್ರೆ ಅವ್ರ ಡೆಡ್ ಬಾಡಿ ಏನಾದ್ರು ನಿಮ್ ಮನೆ ಮುಂದೆ ಏನಾದ್ರು ಪಾಸ್ ಆಯ್ತಾ? ಆ ಗಾಳಿ ಏನಾದ್ರು ನಿಮ್ ವಂಶಕ್ಕೆ ಏನಾದ್ರು ಬೀಸ್ಬಿಟ್ಟೈತೆ, ಆ ಗಾಳಿ ಬೀಸಿರೋದ್ರಿಂದ ಆದ್ರೂ ಇವರೆಲ್ಲ ಸತ್ಯವಂತರು, ಸತ್ಯ ಮಾತಾಡ್ತಾರೆ ಅನ್ನೋದಕ್ಕೆ. ಲೇ ಎಲ್ಲವನು ಪಾಪಿ ನನ್ನ ಮಕ್ಳೇ, ನಿಮ್ದೆಲ್ಲ ಬೆಳಕಿಗೆ ಬರೋವರೆಗೂ ಮಾತ್ರ, ಬೆಳಕಿಗೆ ಬಂದ್ರೆ ನೀವೆಂತ ಕಚಡ ನನ್ನ ಮಕ್ಳು ಅಂತ ಗೊತ್ತಿರ್ತದೆ. ಹಂಗಿದ್ಮೇಲೆ ಯಾಕ್ರೋ ಆ ತಾಯಿದಿರ್ ಬಗ್ಗೆ ಹಂಗೆಲ್ಲ ಬಿಂಬಿಸ್ತೀರಾ? ಕಚಡ ನನ್ನ ಮಕ್ಳ. ಸಿಕ್ಕಿದ್ರೆ ಆ ತಾಯಿ ಅಂತ್ಯ ಸಂಸ್ಕಾರ ಮಾಡ್ಕಂತದೆ. ಆ ತಾಯಿ ಬಗ್ಗೆ ಅಪಪ್ರಚಾರ ಮಾಡೋದು, ಆ ಮಗಳು ಅಲ್ಲಿ ಓದೇ ಇಲ್ಲ ಅನ್ನೋದು, ಆ ತಾಯಿಗಾಗಿರೋ ನೋವು ನನ್ನ ಮಕ್ಳ ನಿಮ್ ತಾಯಿ ದೀರ್ಘಂಗಾಗಿದ್ರೆ, ಇಲ್ಲ ನಿಮ್ ಮನೆಗಳಲ್ಲಿ ಏನಾದ್ರೂ ಆ ತಾಯಿ ಮನಸ್ಥಿತಿಗಾಗಿರೋ ಅಂತ ರೀತಿಲಿ ಏನಾದ್ರೂ ಆಗಿದ್ದಿದ್ರೆ ಕಚಡ ನನ್ನ ಮಕ್ಕಳ ನಿಮ್ಗಳಿಗೆ ಅರ್ಥ ಆಗಿರೋದ ಆ ತಾಯಿ ಕರುಳು ನೋವು ಬಳ್ಳಿ ಏನು ಅಂತ. ಏನ್ ಮಾಡ್ತೀರಾ? ತಿನ್ಬಿಡ್ತೀರಾ ಟೈಮ್ ಸರಿಯಾಗಿ. ನಿಮ್ಮ ಒಂದು ವ್ಯೂಸ್ಗಳು ಜಾಸ್ತಿ ಆಗೋದಕ್ಕೆ, ನಿಮ್ಮ ಒಂದು ಟಿ ಆರ್ ಪಿಗಳನ್ನ ರೈಸ್ ಮಾಡ್ಕೊಳ್ಳೋದಕ್ಕೆ ಸಬ್ಜೆಕ್ಟ್ ಬೇಕು ಅನ್ಕೊಂಡು ಆ ತಾಯಿ ಬಗ್ಗೆ ಅಪಪ್ರಚಾರ ಮಾಡ್ತಿರೋರು. ಧರ್ಮಸ್ಥಳದ ವಿಚಾರದಲ್ಲಿ ಎಸ್ I T ಅಧಿಕಾರಿಗಳು ಏನ್ ತನಿಖೆ ಮಾಡ್ಬೇಕೋ ಮಾಡ್ತಾ ಇದ್ದಾರೆ. ಅಸ್ಥಿ ಪಂಜರಗಳು ಸಿಕ್ಕಿದ್ವಾ ನೆಕ್ಸ್ಟ್ ಕ್ವಶನ್ ತಗೊಳ್ತಾರೆ, ಸಿಕ್ಕಿಲ್ವಾ ಮತ್ತೆ ಆತನ ಇಟ್ಕೊಂಡು ಏನ್ ಕೆಲಸಗಳು ಮಾಡ್ಬೇಕೋ ಮಾಡ್ತಾರೆ. ಅದನ್ನ ತೋರ್ಸ್ಬೇಕಾಗಿರೋದು ಅಷ್ಟೇ ಹೊರತು ಆ ತಾಯಿ ಬಗ್ಗೆ ಅಪಪ್ರಚಾರ ಮಾಡೋದು, ಆ ತಾಯಿ ಬಗ್ಗೆ ಕಂಡಮ್ಮಾಗಿ ಮಾತಾಡೋದು. ಅವನ್ ಯಾರೋ ಬಂದ ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಲ್ಲಿ ಗರಾಬಾಗಿದ್ದು, ಅಯ್ಯೋ ಅಪ್ಪ ನಿಮ್ ಇರ್ಲಿ. ಎನಿವೆ ಸುವರ್ಣ ನ್ಯೂಸ್ ಅವರೇ, ಮತ್ತೆ ಅವ್ನು ಯಾವನೋ ಪವರ್ ಟಿವಿ ರಾಕೇಶ್ ಶೆಟ್ಟಿ, ಇವನೇ ದೊಡ್ಡ ಅಲಾಲ್ ಟೋಪಿ ನನ್ನ ಮಗ. ಬೇರೆಯವ್ರ ಬಗ್ಗೆ ಅದು ಅವ್ನ ಪಕ್ಕದಲ್ಲಿರೋರ್ನ ಕುಂಡ್ರಸ್ಕಂತಾನೆ. ಇವನ್ ಏತ ಅಂದ್ರೆ ಅವ್ನ್ ಪೇತ ಅಂತ ಇರ್ತಾನೆ. ಸರಿಯಾದ ನನ್ನ ಮಕ್ಳ ನಿಮ್ಗೆ ಈಡು ಜೋಡಿಗಳು ಏನ್ ಮಾಡ್ತೀರಾ? ವಿಧಿ ಇಲ್ದೆ ಒಂದೊಂದು ಚಾನಲ್ಗಳನ್ನ ಸೃಷ್ಟಿ ಮಾಡ್ಕೊಂಡ್ಬಿಟ್ಟಿದೀರಾ ಮಕ್ಳಲ್ಲ. ನೀವು ಪುಂಗದ್ನೆಲ್ಲ ಜನ ನಂಬಲ್ಲ ಕಣ್ರ. ಈಗೆಲ್ಲ ಸೋಷಿಯಲ್ ಮೀಡಿಯಾ ಜಗತ್ತು ನೋಡು, ಕಾಣೆ ಆಗ್ಬಿಟ್ಟವ್ರೆ ಅಂದ್ರೆ ಆ ತಾಯಿ ಆರಾಮಾಗಿ ಕೂತ್ಕೊಂಡು ಒಂದು ವಿಡಿಯೋ ಮಾಡಾಕ್ತು. ಏನ್ ಕಿತ್ಕೊಂಡ್ರ ಅವ್ರದ್ದು? ಹ್ಮ್ ಕಿತ್ಕೊಂಡ್ರೇನ್ರೋ? ಕಿತ್ತೇರ್ಸ್ಕೊಳ್ರಿ, ಹಂಗೆ ಬುದ್ಧಿ ಬರ್ತದೆ. ಹೋಯ್ತ್ರೋ ನಿಮ್ ಸುಳ್ಳಿನ ಪ್ರಪಂಚದ ಕಂಟು ಮೂಟೆಗಳನ್ನ ಜನ ನಂಬೋದು ಹೊಂಟೋಯ್ತು. ನೀವೇನೇ ಸುಳ್ಳುನ್ನ ನಿಮ್ ಚಾನಲ್ಗಳಲ್ಲಿ ಪುಂಗುದ್ರು ಕೂಡ ಆ ವಿಚಾರ ಗೊತ್ತಿದ್ದಂಗೆ ಅದಕ್ಕೆ ಸಂಬಂಧಪಟ್ಟಿರೋರು ವಿಡಿಯೋಗೆ ಬಂದ್ಬಿಡ್ತಾರೆ. ನೋಡಿದೀರಾ? ನೋಡ್ರಿ, ವಿಷ್ಣುವರ್ಧನ್ ಅವರ ಸಮಾಧಿ ನೆಲ ಸಮಗೊಳಿಸಿದ್ರು. ಅವ್ನು ಯಾವ ನೆಲ ಸಮಗೊಳಿಸ್ತಾ? ಅವನಿಗೆ ಸಪೋರ್ಟ್ ಮಾಡ್ದಂತ ಮಿನಿಸ್ಟರ್ ಯಾರು? ತಾಕತ್ತಿದ್ರೆ ಹೋಗ್ರೋ, ಅದನ್ನ ಸರ್ಚ್ ಮಾಡ್ರಿ, ಜನದ ಮುಂದೆ ಇಡ್ರಿ. ಇಂಥ ನನ್ನ ಮಗ ಬಂದು ಆ ಒಂದು ಗುಡಿನ ಗಡಪಾರಿ ಹಾಕಿ ಮೀಟ್ಸಿದ್ರು, ಇಂಥ ನನ್ನ ಮಗ ಇದ್ದ.
ಇವನು ಸಪೋರ್ಟ್ ಕೊಟ್ಟವನು ಇಂಥ ಪುಡಾರಿ ನನ್ನ ಮಗ, ಇವನು ಇಂಥ ಪಕ್ಷಕ್ಕೆ ಸೇರಿದವನು, ಇಂಥ ಕಚಡ ನನ್ನ ಮಕ್ಕಳು ಸೇರ್ಕೊಂಡ್ರು ವಿಷ್ಣು ಸಮಾಧಿನ, ವಿಷ್ಣು ಸರ್ ಸಮಾಧಿನ ನೆಲಸಮಗೊಳಿಸಿದ್ರು ಅಂತ ಸುದ್ದಿ ಮಾಡ್ರಿ. ಇದು ನಿಮ್ ಗಂಡಸ್ತನ ಅಂದ್ರೆ, ನಿಮ್ ಚಾನಲ್ಗಳ ವರ್ಚಸ್ಸು ಅಂದ್ರೆ ಅದು. ಅದನ್ನ ನೀವೇನು ಮಾಡ್ತಿಲ್ಲ. ಅದಕ್ಕೆ ರಿಲೇಟೆಡ್ ನೋಡಿದ್ರ ಕಿಚ್ಚ ಸುದೀಪ್ ಅವರು ಸ್ಟೇಟ್ಮೆಂಟ್ ಕೊಟ್ರು, ಇನ್ನು ತುಂಬಾ ಜನ ಚಲನಚಿತ್ರ ನಟರು ಸ್ಟೇಟ್ಮೆಂಟ್ ಕೊಟ್ರು. ಎಲ್ಲಿಂದ ಬಂದು ಕೊಟ್ರು? ಏನ್ ನಿಮ್ ಮೀಡಿಯಾದಲ್ಲಿ ಬಂದು ಕೂತ್ಕೊಂಡು ಕೊಟ್ರ? ಲೇ ತೊಟ್ಟಿ ನನ್ನ ಮಕ್ಕಳ, ನಿಮ್ದೆಲ್ಲ ಹೊಂಟೋಯ್ತು ನೋಡ. ಅವ್ರವ್ರೇ ಕೂತ್ಕೊಂಡ್ರು, ಅವ್ರ ಸೋಷಿಯಲ್ ಮೀಡಿಯಾದಲ್ಲಿ ಒಂದೊಂದು ವಿಡಿಯೋ ಮಾಡಿ ಹಾಕಿದ್ರು. ಇಷ್ಟೇ. ಜನ ಅಲ್ಲಿ ನಂಬಬೇಕೋ ಅಲ್ಲಿ ನಂಬ್ತವ್ರೆ. ನಿಮ್ ಬೋಗಸ್ ಸುದ್ದಿಗಳನ್ನ ನಂಬ್ಕೊಂಡ್ ಕೂತ್ಕೊಳ್ಳೋದಿಲ್ಲ ಬಿಡ್ರಿ. ಆ ತಾಯಿ ವಿಚಾರನ ಬಿಟ್ಬಿಟ್ಟು ಏನ್ ಮಾಡ್ಬೇಕೋ ಆ ಕೆಲಸ ಮಾಡ್ರಿ.